Davanagere ಜಿಲ್ಲೆಯ ಮಂಡಲಗಳಿಗೆ ಉಪಚುನಾವಣಾಧಿಕಾರಿ ಯಶವಂತರಾವ್ ಜಾಧವ್ ಆಯ್ಕೆ ಮಾಡಿರುವ ಪಟ್ಟಿಗೆ ಮಾನ್ಯತೆ ಇಲ್ಲ. ರಾಜ್ಯ ಚುನಾವಣಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾಧಿಕಾರಿ ಆದೇಶದಂತೆ ನಾನು ಬಿಡುಗಡೆ ಮಾಡಿರುವ ಪಟ್ಟಿಯೇ ಅಂತಿಮ ಎಂದು bjp ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡಲ ಅಧ್ಯಕ್ಷರ ಚುನಾವಣೆ ನಿಯಮದ ಪ್ರಕಾರವೇ ನಡೆದಿದೆ. ಸಹ ಚುನಾವಣಾಧಿಕಾರಿಯಾಗಿದ್ದ ಯಶವಂತರಾವ್ ಜಾಧವ್ಗೆ ಕರೆ ಮಾಡಿ ಸಭೆಗೆ ಕರೆದರೂ ಬಂದಿಲ್ಲ. ಅಧ್ಯಕ್ಷನಾಗಿ ನಾನು ಪಟ್ಟಿ ಬಿಡುಗಡೆ ಮಾಡಿದಾಗ ಅದರ ಬಗ್ಗೆ ತಕರಾರು ಇದ್ದರೆ ಹಿರಿಯರ ಗಮನಕ್ಕೆ ತರಬೇಕಿತ್ತು. ಅದನ್ನ ಬಿಟ್ಟು ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿಸಲು ಹೀಗೆ ಹೇಳಿಕೆ ನೀಡಿದ್ದಾರೆ ಎಂದರು. bjp ಮುಖಂಡರಾದ ಶ್ರೀನಿವಾಸ್, ಧನಂಜಯ್ ಕಡ್ಲೆಬಾಳು, ಜಯಮ್ಮ, ಧನು, ವಿಶ್ವಾಸ್ ಸುದ್ದಿಗೋಷ್ಠಿಯಲ್ಲಿದ್ದರು.
ನಿನ್ನೆ ನಮ್ಮ ಜಿಲ್ಲಾ ಚುನಾವಣಾ ಸಹ ಅಧಿಕಾರಿಗಳು, ಉಪ ಅಧಿಕಾರಿಗಳು ಐದು ಜನ ಮಂಡಲದ ಅಧ್ಯಕ್ಷರುಗಳ ಘೋಷಣೆಯನ್ನು ಮಾಡಿದ್ದಾರೆ. ಈ ಘೋಷಣೆ ಒಂದು ಸಂವಿಧಾನಾತ್ಮಕವಾಗಿ, ಸಂಘಟನಾ ಪರ್ವದ ಸಂವಿಧಾನಾತ್ಮಕವಾಗಿ ತಪ್ಪು, ಒಂದನೆಯದು. ಎರಡನೆಯದು, ಒಬ್ಬ ಚುನಾವಣಾ ಉಪ ಅಧಿಕಾರಿಗಳಿಗೆ ಯಾವುದೇ ಅಧಿಕಾರ ಇರಲ್ಲ. ಅಧಿಕಾರ ಅಂದರೆ ಜವಾಬ್ದಾರಿಯನ್ನು ಪಕ್ಷ ಕೊಟ್ಟಿರಲ್ಲ. ಅವ್ರಿಗೇನಿದ್ರು ಕೂಡ ಈ ಒಂದು ಅಧಿ ಘೋಷಣೆಯನ್ನು ಏನಿದ್ರೂ ಕೂಡ ಚುನಾವಣಾ ಅಧಿಕಾರಿಗಳಿಗೆ ಮಾತ್ರ ಇರುತ್ತೆ, ಅಥವಾ ಅವ್ರನ್ನ ಮೀರಿದರೆ ರಾಜ್ಯ ಚುನಾವಣಾ ಅಧಿಕಾರಿಗಳಿಗಿರುತ್ತೆ. ಅವರಿಂದ ಬಂದಂಥ ಲೆಟ್ರನ್ನ ಜಿಲ್ಲಾ ಅಧ್ಯಕ್ಷರ ಮೂಲಕ ಘೋಷಣೆ ಮಾಡೋದು ನಮ್ಮ ಸಂವಿಧಾನ. ಅದಕ್ಕೆ ನಿಮ್ಮ ನಿಮ್ಮೆಲ್ರಿಗೂ ಕೂಡ ನಾನು ಕೊಟ್ಟಿದ್ದೀನಿ. ಐದು ಮಂಡಲಗಳ ಅಧ್ಯಕ್ಷರ ಚುನಾವಣೆಯ ಮ ಪ್ರತಿಯನ್ನು ರಾಜ್ಯದಿಂದ ಬಂದಿರುವಂಥದ್ದು, ಅಂದರೆ ಏನು ರಾಜ್ಯ ಚುನಾವಣಾಧಿಕಾರಿಗಳಿಂದ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ, ಜಿಲ್ಲಾ ಚುನಾವಣಾಧಿಕಾರಿಗಳಿಂದ ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರು ಘೋಷಣೆ ಮಾಡಿರೋದನ್ನು ಈಗಾಗಲೇ ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಕಳಿಸಿದ್ದೀನಿ ನಾನು. ಹಾಗೆ ಇಲ್ಲಿದೆ ನಮ್ಮ ನಿಮ್ಗಳು ಕೂಡ ಕೊಟ್ಟಿದ್ದೀನಿ ನಾನು. ಈ ಮೂಲಕ ನಡೆದಿರುವಂಥದ್ದನ್ನು ಪಕ್ಷ ಒಪ್ಪುತ್ತೆ. ನಿನ್ನೆ ಮಾಡಿರೋದು ಅನಧಿಕೃತವಾದಂಥ ಒಂದು ಪ್ರಕ್ರಿಯೆ ಅಂತ ನಾನು ಈ ಮೂಲಕ ಎಲ್ರಿಗೂ, ಅಂದರೆ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ ನಿಮ್ಮ ಮೂಲಕ. ಆ ಎಲ್ಲ ಪ್ರಕ್ರಿಯೆ ಅನಧಿಕೃತವಾಗಿದ್ದು, ಜಿಲ್ಲಾ ಅಧ್ಯಕ್ಷನಾದ ನಾನು ಏನು ರಾಜ್ಯದ ಮತ್ತು ಚುನಾವಣಾ ಅಧಿಕಾರಿಗಳ ಆದೇಶದ ಮೇಲೆ ಮಾಡಿದ್ದೀನೋ ಅದಷ್ಟೇ ಅಧಿಕೃತ ಅಂತ ಹೇಳಲಿಕ್ಕೆ ಇಚ್ಛೆ.